ಸರ್ಕಾರವು ಅನುದಾನಿತ ಶಾಲೆ ನಡೆಸುವುದು ನಮಗೆ ಆಗ್ತಾ ಇಲ್ಲ, ಬಂದ್ ಮಾಡಿ ಎಂದು ಬೇಡಿಕೊಳ್ಳುತ್ತಿರುವ ಮ್ಯಾನೇಜ್ಮೆಂಟ್ ಹೆಡ್ ಸಂಗುತಾಯಿ ಕಟ್ಟಿಮನಿ. ಹೌದು ವೀಕ್ಷಕರೇ, ಅನುದಾನಿತ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಹತ್ತಿರ ಯಾವುದೇ ಫೀ ತೆಗೆದುಕೊಳ್ಳಬಾರದು ಅಂತ ಸರ್ಕಾರವು ಹೇಳಿದೆ. ಆದರೆ ಅನುದಾನಿತ ಶಾಲೆಯಲ್ಲಿ ಇರುವ ಬಡ ವಿದ್ಯಾರ್ಥಿಗಳ ಪಾಲಕರ ಹತ್ತಿರ ಶಾಲಾ ಫೀ ತೆಗೆದುಕೊಳ್ತಾ ಇದ್ದು, ಸರ್ಕಾರದ ನಿಯಮವನ್ನ ಗಾಳಿಗೆ ತೂರುತ್ತಿರುವುದು ಕಂಡುಬರುತ್ತೆ. ಎಪಿಎಂಸಿ ರೋಡ್, ಸಂಗಮೇಶ್ವರ ನಗರ, ಬೆಳಗಾವಿಯ ಸರ್ಕಾರಿ ಅನುದಾನಿತ ಶ್ರೀ YK Kattimani ಶಾಲೆ ವಿದ್ಯಾರ್ಥಿಗಳ ಪಾಲಕರ ಹತ್ತಿರ ಫೀ ತೆಗೆದುಕೊಳ್ಳುವ ವಿಷಯದಲ್ಲಿ ಒಂದಾಗಿದೆ. ಈ ಶಾಲೆಯಲ್ಲಿ ಇರುವ ವಿದ್ಯಾರ್ಥಿಗಳ ಹತ್ತಿರ ಫೀ ತೆಗೆದುಕೊಳ್ಳುತ್ತಿರುವ ವಿಷಯವನ್ನ ತಿಳಿದ ಬೆಳಗಾವಿಯ ಅಂಬೇಡ್ಕರ್ ಪ್ಯಾಂಥರ್ಸ್ ಸಂಘಟನೆ ಅಧ್ಯಕ್ಷರು ಆದ ಶ್ರೀನಿವಾಸ ತಳವಾರ್ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಫೀ ವಿಷಯವಾಗಿ ಶಾಲೆಯ ಮ್ಯಾನೇಜ್ಮೆಂಟ್ ಹೆಡ್ ಆದ ಸಂಗುತಾಯಿ ಕಟ್ಟಿಮನಿ ಅವರನ್ನ ಕೇಳಿದಾಗ, ಸರ್ಕಾರವು ನಿಗದಿಪಡಿಸಿದಂತೆ ಶಾಲೆಯ ಡೆವಲಪ್ಮೆಂಟ್ ಹಾಗೂ ಬಿಲ್ಡಿಂಗ್ ಫಂಡ್ ಎಂದು ತೆಗೆದುಕೊಳ್ಳುತ್ತೇವೆ, ಆದರೆ ಯಾವುದೇ ಟ್ಯೂಷನ್ ಫೀ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿದ್ರು. ಹಾಗೂ ನಮ್ಮ ಶಾಲೆ ನಡೆಸುವುದಕ್ಕೆ ಆಗ್ತಾ ಇಲ್ಲ, ನೀವೇ ಬಂದ್ ಮಾಡಿಸಿ ಎಂದು ಹೇಳ್ತಾರೆ. ನಮ್ಮ Chalukya TVಯ ಸುದ್ದಿಯ ಪ್ರಸಾರದ ನಂತರ ಅಧಿಕಾರಿಗಳು ಯಾವ ಕ್ರಮಕ್ಕೆ ಮುಂದಾಗ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. N Hugar, Chalukya TV, Belagavi.
ತಮ್ಮ ಶಾಲೆ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರ?
ಏನಿಲ್ಲ, ನಾವು ಎಜುಕೇಷನ್ ಬಗ್ಗೆ ಇದು ಕೊಡ್ತೇವೆ. ಹೋದ ಸಲ ನಾನು ಬೆಳಗಾವ್ಕ ಡಿಸ್ಟಿಕ್ಕಿಗೆ ಫಸ್ಟ್ ಹುಡುಗಿ ಏನು ಬಡವ್ರಿಗಾಗೆ ತೆಗೆದದ್ದು. ಇದನ್ನು ತೆಗೆದವರು ನ್ಯಾಮಗೌಡ್ರು ಅಂಥೇಳಿ, ಸಿದ್ದು ನ್ಯಾಮಗೌಡ್ರು ಇದ್ರಲ್ಲ MP, ಅವ್ರ ತಮ್ಮ ಅವ್ರು ತೆಗೆದವ್ರು. ಅವ್ರು ಪೂರ್ತಿ ಹೆಂಡ್ತಿದ್ದಿಲ್ಲ, ಮಕ್ಕಳೆಲ್ಲ ಇಷ್ಟೇ ಡೆಡಿಕೇಟ್ ಇದ್ರಲ್ಲ, ಚಾಕ್ ಸಾಯ್ತಾನೆ ಬಿಡಲಿಲ್ಲ ಅವ್ರು. ಸಾಯೋದು 2 ದಿವಸ ಅಷ್ಟೇ ಬಿಟ್ಟಾರ, ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ರಂತೆ ಬಿಟ್ರೆ. ಶನಿವಾರ ತನಕನೂ ಕ್ಲಾಸ್ ತೊಗೊಂಡು ಹೋಗ್ತಿದ್ರು ಅವ್ರು. ತಾವ HSLC maths ಅಂತೂ ಬಿಟ್ಟು ಕೊಡ್ತಿದ್ದಿಲ್ಲ, ಅವರೇ ಕಲಿಸ್ತಿದ್ರು. ನಾನು ಕಲಿಸ್ತಿದ್ದೆ, ಟೀಚಿಂಗ್ ನನಗಿದ್ದೆ ಅಂಥೇಳಿ ನಾನು ಕಲಿಸ್ತಿದ್ದೆ. ಈ ಕಾಲು ನೋವಾಗಾನ ಬಿಟ್ಟೇನು ನೋಡಿ. ಹಾಂ.
ಈಗ ನಮ್ಮ ಶಾಲೆ ಇದು ಬಂದ್ ಆದರೆ ಸಾಕಪ್ಪ
ಅನ್ನೋ ಮಟ್ಟಕ್ಕೆ ಬಂದೇವಿ ಈಗ. ಯಾಕಂದ್ರೆ ಇವತ್ತಿನ ದಿವಸದೊಳಗೆ ಸಮಾಜ ಹಿಂಗೈತ್ಲ, ಹುಡುಗರು ಹೊಡಿಯೋಂಗಿಲ್ಲ, ಏನು ಮಾಡೋಂಗಿಲ್ಲ, ಶಿಕ್ಷಿಸುವಂಗಿಲ್ಲ. ಮತ್ತು ಎಲ್ಲರೂ ಪಾಲಕರು ಹಿಂಗೆ ಅಂದ್ಕೊಳ್ಳಿ ಅಭಿಪ್ರಾಯ. ಮತ್ತು ಬಡವರಿಗಾಗೆ ತೆಗೆದ ಶಾಲೆ, ಅವ್ನ ಮನುಷ್ಯನ ಹಿಂಗಿತ್ಲ, ದುಡ್ಡು ಏನು ಮಾಡೋದು ತೊಗೊಂಡು ಅಂತ. ಬೇರೆ ಶಾಲೆಗಳೆಲ್ಲ ಲಕ್ಷಗಟ್ಟಲೆ ಡೊನೇಷನ್ ಫೀ ನೋಡಿದ್ರೆ 50,000 60,000 ಅಂತಾರೆ. ನಮ್ದು ಇಟ್ಟು ಮಿನಿಮಮ್ ಫೀನೊಳಗೆ ಅದೇ ಹೇಳ್ತಾರೆ, ಒಬ್ಬಾಕಿ ಬಾಂಡೆ ತಿಕ್ಕಿಗಿಂತ ಹತ್ತುತ್ತದೇವು ನಾವು ಹೇಳ್ಬೇಕಂದ್ರೆ. ಅಷ್ಟು ನಡೆಸಿದ್ರು ಸಮಾಧಾನ ಇಲ್ಲಾಂದ್ರೆ ಮತ್ತೆ ಇನ್ನೇನು ಮಾಡೋದು ನಿಮ್ಗೆ? ಈಗ ನಾವು ತೆಗೆದು 35 ವರ್ಷ ಆತು. ಈಗ ನಮಗೂ ಕಾಲು ನೋಗ್ಯಾವ, ನಮಗೂ ವಯಸ್ಸಾಗೈತೆ ಎಲ್ಲರಿಗೆ. ಹುಡುಗರು ಬ್ಯಾಸತ್ತಾವ, ಅವ್ರಿಗೇನು ಹೊಟ್ಟೆ ಮೇಲೆ ಏನು ಕಾಲು ಬೀಳೋದಿಲ್ಲ, ಎಲ್ಲರೂ ಅಡ್ಜಸ್ಟ್ ಮಾಡ್ತಾರೆ ಸರ್ಕಾರ. ಅಷ್ಟು ಬ್ಯಾಸತ್ ನಮ್ಗೆ ಮುಚ್ಚಬೇಕಪ್ಪ ಅದಕ್ಕೆ ನಿಮ್ಗೆ ಹೇಳತ್ತೀವಿ ನಾವು, ಒಂದು ಕೀಲಿ ತೊಗೊಬರಿ, ಒಂದು ಮೂರು ತಾನು ಹೊಡ್ರಿ, ಮುಚ್ಚಿ ಹೋಗ್ರಿ ಅಂತ ಹೇಳಕತ್ತೇವೆ.
Thank you. ತಮ್ಮ ಹೆಸರು ರೀ?
ಸಾಗರ್ ಪ್ರಕಾಶ್ ಪರಬ್.
ನಿಮ್ಮ ಹುಡುಗರು ಯಾವ ಶಾಲೆ ಒಳಗೆ ಅದಾರ ರೀ?
ಶ್ರೀ YK Kattimani.
ಅವರು ವರ್ಷಕ್ಕೆ ಫೀಸ್ ಎಷ್ಟಂತ ತಗೊಳ್ತಾ ಇದಾರೆ ರೀ?
5,000 ರೂಪಾಯಿ.
ಯಾವ್ದು ಕನ್ನಡ ಮೀಡಿಯಮ್ ಅನ್ರಿ?
ಕನ್ನಡ ಮೀಡಿಯಂ.
5,000.
ಹಾಂ.
ಪ್ರತಿ ವರ್ಷನೂ 5,000 ರೂಪಾಯಿ ತಗೊಳ್ತಾ ಇದಾರೆ ರೀ?
5,000 ತಗೋತಾರೆ.
ಈಗ ಫೀಸನ್ನ ಬೇಕಂತ ಹೇಳತ್ತಾರ ಅಥವಾ ಸಾಲಿ ಕಟ್ಟಡಕ್ಕ ಅದಕ್ಕೆ ಇದಕ್ಕೆ ತಗೊಳ?
ಶಾಲೆ ಸ್ಕೂಲ್ ಫೀನ.
ಫೀನಾ ಮೇಡಮ್.
ಫೀನ 5,000 ರೂಪಾಯಿ ತಗೊಳತ್ತಾರ ರೀ ವರ್ಷಕ್ಕೆ.
ಹಾಂ, ವರ್ಷಕ್ಕೆ. ಹಾಂ.
ಮತ್ತು ಅದು ಇದು ಖರ್ಚಂತ ಬೇರೆದು ಏನಾದರೂ ತಗೊಳ್ತಾ ಇದಾರೆ ರೀ?
ಏನೇನು ತೊಗೊಂಡಿಲ್ಲ.
5,000 ರೂಪಾಯಿ ತುಂಬ್ತಾ ಮುಗೀತ್ರಿ.
ಹಾಂ, ಫೀಸ್ ಅಷ್ಟೇ, ಹಾಂ.
ನಿಮ್ಮ ಹುಡುಗರು ಎಷ್ಟು ಜನ ಅದಾರ ರೀ ಈಗ?
ಮೂರು ಮಂದಿ.
3 ಜನ.
ಎರಡು ಹೆಣ್ಣು, ಒಂದು ಗಂಡು.
ಹಾಗಾದ್ರೆ ಪ್ರತಿ ವರ್ಷನೂ 15,000 ರೂಪಾಯಿ ಇಲ್ಲಿ ಫೀಸ್ ತುಂಬಬೇಕ್ರಿ.
ತುಂಬ ಬೇಕಾರೆ.
ಎಷ್ಟನೇ ತಾಕ್ ಬಂದಾರ ರೀ ಹುಡುಗರು? ಅಡ್ಮಿಷನ್ ಆಗಿದ್ದು ಯಾವಾಗ ರೀ?
ಬಾಲುಡಿಂತ್ರ ಇಲ್ಲೇ ಅದಾರ, ಒಂದನೇತೆ.
ಒಂದನೇ ತಾಯಿಂದ ರೀ.
ಒಂದನೇತಿಂದ.
ತಮ್ಮ ಹೆಸರು ರೀ?
Sagar Prakash Parab.
Yes, thank you sir. ತಮ್ಮ ಹೆಸರು ರೀ?
ಶ್ರೀನಿವಾಸ್ ತಳವಾರ್, ಅಂಬೇಡ್ಕರ್ ಪ್ಯಾಂಥರ್ ಸಂಘ.
ಸರ್, ಇಲ್ಲಿ ಒಂದು ಆಡೆಡ್ ಶಾಲೆಯಲ್ಲಿ ಪಾಲಕರಿಗೆ ಜಾಸ್ತಿ ಫೀಸ್ ತಗೊಳ್ತಾ ಇದಾರಂತ ಮಾಹಿತಿಯನ್ನು ತಾವು ನೀಡ್ತೀರಿ, ಕಾರಣವೇನು ಸರ್?
ಸರ, ಪಾಲಕರು ಬಂದು ನಮ್ಮ ಹತ್ರ ಈ ಥರ ಈ ಕಟ್ಟಿಮನಿ ಸಾಲಿ ಹತ್ರ ನಾವು ಮಕ್ಕಳನ್ನ ಕಲ್ಸಾತೀವಿ. ಅದ್ರೊಳಗೆ ಫೀ ಗೌರ್ಮೆಂಟ್ದಿಂದ ಫ್ರೀ ಕಲಿಸ್ಬೇಕಂತೇಳಿ ರೂಲ್ಸ್ ಇದ್ದೂ ಇವ್ರು ನಮಗೆ ಫೀ ತೊಗೊಳಕತ್ತಾರ ಅಂತೇಳಿ ನಮಗೆ ಮಾಹಿತಿ ಕೊಟ್ಟಿದ್ರು. ಅದ್ರ ಸಲುವಾಗಿ ನಾವಿಲ್ಲಿ ಬಂದಿದ್ವಿ.
ಈಗ ಅವ್ರು ಹೇಳ್ತಾ ಇರೋದು ಇಲ್ಲ, ಶಾಲೆ ನಡೆಸೋ ಕಾರಣದಿಂದ ನಾವು ಫೀಸ್ ತಗೊಳ್ತಾ ಇರೋದು, ಯಾವುದೇ ರೀತಿಯಿಂದ ಹುಡುಗರನ್ನ ಶಾಲೆ ಕಲಿಸೋ ಸಲುವಾಗಿ ಫೀ ಅಂತ ತಗೊಳ್ತಾ ಇಲ್ಲ.
ಅದೇ ಆ ಬಿಲ್ ಅವ್ರು ಏನು ಫೀ ಕೊಡ್ತಾರಲ್ಲ, ಅದ್ರೊಳಗೆ ಹಂಗೆ ಹೇಳಿ ಕೇಸಿಂದ ಪಾಲಕರ ಕಡೆಯಿಂದ ತೊಗೊಂಡ್ರೆ ಅವ್ರಿಗೂ ಒಂದು ಸ್ವಲ್ಪ ನೆಮ್ಮದಿ ಅಂತ ಇರೋದು ಇರ್ತೈತಿ. ಇದಾಗ ಫೀ ಬರೇ ಫೀ ಅಂತಂದ್ರೆ ಸರ್ಕಾರದಿಂದ ಫ್ರೀ ಕಲಿಸಿ ಉಚಿತವಾಗಿ ಕಲಿಸ್ಬೇಕು ಅಂತಂದು ಹೇಳಿದ್ರು ಇವ್ರು ಫೀ ತೊಗೊಳಕ್ತಾರ ಅಂತೇಳಿ ಅವರು ಪಾಲಕರು.
ಈಗ ಅವ್ರು ಹೇಳ್ತಾ ಇರೋದು ಇಲ್ಲ, ನಮಗೆ ಶಾಲೆ ನಡ್ಸಕ್ ಬೇಸರ ಆಗಿದೆ, ನನಗೆ ಶಾಲೆನ ಸಾಕುವಪ್ಪ.
ಇದ್ರ ಬಗ್ಗೆ ನಮ್ಮ ಜಿಲ್ಲಾಧಿಕಾರಿಗಳು ಸ್ವಲ್ಪ ವಿಚಾರ ಮಾಡಬೇಕು. ಮತ್ತು BO ಆಫೀಸ್ದವರು ಏನು ಮಾಡಾಕತ್ತಾರ, ಈ ಸಾಲಿಗಳು ನಡ್ಸಕ್ಕಾಗತ್ತಂತಂದ್ರೆ ಇದು ಎಲ್ಲಿಗೆ ಬಂತು? ಈಗ ಕನ್ನಡ ಸಾಲಿ ಎಲ್ಲ ಗೌರ್ಮೆಂಟ್ ಸಾಲಿಗಳು ಬಂದ್ ಆಗೋ ಪರಿಸ್ಥಿತಿ ಬಂದಿದಾವ. ಅಂಥದ್ರೊಳಗೆ ಇವ್ರು ಕನ್ನಡ ಮೀಡಿಯಮ್ ಕಲಿಸ್ಬೇಕಂತಂದ್ರು ಅಲ್ಲಿಯೂ ಫೀ ತಗೋತಾರಂತಂದ್ರೆ ಮತ್ತು ಇದು ಬಂದ್ ಮಾಡ್ಬೇಕಂತೇಳಿ ಮಾತು ಹೇಳ್ತಾರಂತಂದ್ರೆ ನಾವು ವಿಚಾರ ಮಾಡ್ಬೇಕೀಗ. ಇಂಥ ಸಾಲಿಗಳು ಅವ್ರು ಹೆಂಗೆ ಮೇಂಟೈನ್ ಮಾಡಾಕತ್ತಾರೋ, ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಏನು ಗಪ್ ಕುಂತಾರೋ, ಏನು ಅವ್ರಿಗೇನು ಕಣ್ಣಿಗೆ ಕಾಣಿಸ್ವಾತು.
ಈಗ ಆ ಶಾಲೆಗೆ ಒಂದು ಗ್ರೌಂಡ್ ಕೂಡ ಇಲ್ಲ.
ಹಾಂ,
ಈ ಬಗ್ಗೆ ತಾವೇನು ಹೇಳ್ಬೋದು ರೀ?
ಮಾಡ್ಬೇಕ್ರಿ. ಹೈಸ್ಕೂಲು ಐತಿ, 10thವರೆಗೂ ಕಲ್ಸಾಕ್ತಾರೆ. ಇಲ್ಲಿ ಗ್ರೌಂಡ್ ಅಂತೂ ಬೇಕಾಯ್ತಿ. ಇಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ಕ್ಲಾಸ್ ಒಳಗೆ ಹಿಂಗೆ ಕಟ್ಟಿ ಹಾಕಿದಂಗೆ ಆಗೈತಿ. ಮತ್ತು ಅದು ಜಾಗನೂ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ನಮ್ಮ ಪ್ರಿನ್ಸಿಪಲ್ ಸರು. ಅದ್ರ ಬಗ್ಗೆ ಮತ್ತು ಏನು ಮಾಡಾಕತ್ತಾರ ಅದ್ರ ಬಗ್ಗೆ ಅದ್ರ ವಿಚಾರ ಮಾಡಾಕತ್ತಾರ ಇಲ್ಲೋ, ಏನು ಬರೀ ಇದ್ರೊಳಗನ ಮುಗಿಸ್ತಾರೋ ಅಂತ ಹಿಂಗೆ ನಮಗೆ ಕೇಳಬೇಕಾಗೈತಿ ಈಗ.
ಓಕೆ.